ಸ್ನೇಹಿತರೆ, ಈಗ ವಿಶೇಷವಾಗಿ ನಾನು ನಾಳೆ ಆಚರಣೆ ಮಾಡ್ತಾ ಇರುವಂಥ ರಮಾ ಏಕಾದಶಿ ಬಗ್ಗೆ ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತಾ ಹೋಗ್ತೇನಂತೆ. ಅಶ್ವಯುಜ ಮಾಸದ ಕೃಷ್ಣ ಪಕ್ಷದಲ್ಲಿ ಆಚರಣೆ ಮಾಡ್ತಾ ಇರುವಂಥ ಈ ಏಕಾದಶಿಗೆ ರಮಾ ಏಕಾದಶಿ ಅಂಥೇಳಿ ಕರೀತಾರೆ. ರಮಾ ಅಂದರೆ ಸಾಕ್ಷಾತ್ ಮಹಾಲಕ್ಷ್ಮಿ. ನಾಳೆ ದಿವಸ ಶುಕ್ರವಾರ ದಿವಸ ಬಂದಿರೋದ್ರಿಂದ ಇನ್ನೂ ಬಹಳಷ್ಟು ಯೋಗಗಳು ನಮಗೆ ಪ್ರಾಪ್ತಿಯಾಗ್ತಾ ಇದೆ. ನಾಳೆ ದಿವಸ ಏನೇನು ಯೋಗಗಳು ಪ್ರಾಪ್ತಿಯಾಗ್ತಾ ಇದೆ, ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು ಪೂರ್ಣ ವಿವರವಾಗಿ ತಿಳಿಸೋಕ್ಕಿಂತ ಮುಂಚೆ ಈ ಏಕಾದಶಿಯ ಮಹತ್ವ ಏನು ಅನ್ನೋದನ್ನು ತಿಳಿಸ್ಬಿಡ್ತೀನಿ. ನಂತರ ಪೂಜಾ ಸಮಯವನ್ನು, ಪಂಚಾಂಗವನ್ನು ತಿಳಿಸ್ಕೊಡ್ತೀನಿ ಅಂತ.
ಈ ಏಕಾದಶಿಯ ವಿಶೇಷತೆ ಅಂದರೆ ಯಾರು ಈ ರಮಾ ಏಕಾದಶಿ ಆಚರಣೆಯನ್ನು ಮಾಡ್ತಾರೋ ಅವರಿಗೆ ಸಂಪತ್ತು ಪ್ರಾಪ್ತಿಯಾಗ್ತದ. ರಮಾ ಅಂದರೆ ಸಾಕ್ಷಾತ್ ಮಹಾಲಕ್ಷ್ಮಿಯನ್ನು ರಮಾ ಅಂತ ಹೇಳಿ ಕರೀತೇವೆ. ವಿಷ್ಣು ಕೇಶವ ರೂಪದಲ್ಲಿ ಇದ್ದಾಗ ಮಹಾಲಕ್ಷ್ಮಿ ರಮಾ ರೂಪವನ್ನು ತಾಳ್ತಾಳೆ ಅಂಥೇಳಿ ಭಾಗವತದಲ್ಲಿ ಬರ್ತದೆ. ಅದಕ್ಕಾಗಿ ನಾಳೆಯ ದಿನವನ್ನು ರಮಾ ಏಕಾದಶಿಯನ್ನು ಮಾಡಿ ವಿಷ್ಣುವಿನನ್ನು ಕೇಶವ ರೂಪದಲ್ಲಿ, ಮಹಾಲಕ್ಷ್ಮಿಯನ್ನು ರಮಾ ರೂಪದಲ್ಲಿ ಪೂಜೆಯನ್ನು ಮಾಡಿದರೆ ಸಂಪತ್ತು ಪ್ರಾಪ್ತಿಯಾಗ್ತದ ಅಂಥೇಳಿ ಹೇಳಿ ಬ್ರಹ್ಮವೈವರ್ತ ಪುರಾಣದಲ್ಲಿ ಶ್ರೀಕೃಷ್ಣ ಮತ್ತು ಧರ್ಮರಾಜ ಸಂವಾದದೊಂದಿಗೆ ಕಥೆಯನ್ನು ಹೇಳ್ತೀನಿ, ಕೇಳ್ರಿ. ಧರ್ಮರಾಜ ಕೇಳ್ತಾ ಇದ್ದಾರೆ, ಈ ಅಶ್ವಯುಜ ಮಾಸದ ಕೃಷ್ಣ ಪಕ್ಷದಲ್ಲಿ ಆಚರಿಸುವಂಥ ಈ ರಮಾ ಏಕಾದಶಿಯ ಮಹತ್ವ ಏನು ಅಂತ ಕೇಳ್ತಾ ಇದ್ದಾರೆ. ಆಗ ಶ್ರೀಕೃಷ್ಣ ದೇವರು ಧರ್ಮರಾಜನಿಗೆ ಹೇಳ್ತಾ ಇದ್ದಾರೆ, ಹಿಂದೆ ಮುಚುಕುಂದನೆಂಬ ಪ್ರಸಿದ್ಧ ರಾಜನಿದ್ದ. ಆತನಿಗೆ ಇಂದ್ರ, ವರುಣ, ಯಮರಾಜ ಹಾಗೂ ವಿಭೀಷಣ ಅತ್ಯಂತ ಒಳ್ಳೆಯ ಸ್ನೇಹಿತರಾಗಿದ್ದರು. ಈ ರೀತಿ ಇರುವಂಥ ಮುಚುಕುಂದ ಯಾವಾಗಲೂ ಸತ್ಯವನ್ನೇ ಹೇಳ್ತಾ ಇದ್ದ. ಅದಕ್ಕಾಗಿ ಶ್ರೀಕೃಷ್ಣನಿಗೆ ಅತ್ಯಂತ ಪ್ರಿಯನಾಗಿರುವಂಥ ಭಕ್ತನೂ ಆಗಿದ್ದ. ಧರ್ಮದಿಂದ ರಾಜ್ಯವನ್ನು ಆಳ್ತಾ ಇದ್ದ. ರಾಜ್ ಅವನ ಒಂದು ಆಡಳಿತದಲ್ಲಿ ರಾಜ್ಯ ಸುಭಿಕ್ಷವಾಗಿತ್ತು. ಮುಚುಕುಂದನಿಗೆ ಚಂದ್ರಭಾಗ ಅನ್ನುವಬ್ಬಳು ಮಗಳಿದ್ಲು. ಆಕೆ ಮುಂದೆ ನದಿಯಾಗಿ ಹರಿದ್ಲು ಅಂಥೇಳಿ ಪ್ರತೀತಿ. ಆಕೆ ವಿಷ್ಣುವಿನ ಮೇಲೆ ಎಷ್ಟೊಂದು ಭಕ್ತಿ ಇತ್ತು ಅಂತಂದರೆ ಆಕೆ ಮುಂದೆ ಪವಿತ್ರ ನದಿಯಾಗಿ ಶ್ರೀ ಪಾಂಡುರಂಗನ ಪಾದವನ್ನು ತೊಳೆದ್ಲು ಅಂಥೇಳಿ. ಅದಕ್ಕಾಗಿ ಈಗ ಪಂಡರಪುರದಲ್ಲಿರುವಂಥ ಪವಿತ್ರ ನದಿಯಾದಂಥ ಚಂದ್ರಭಾಗ ನದಿ ಆಕೆಯೇ ಅಂಥೇಳಿ ಈ ಒಂದು ಪುರಾಣದಲ್ಲಿ ಬರ್ತದೆ. ಮುಚುಕುಂದ ತನ್ನ ಮಗಳಾದಂಥ ಚಂದ್ರಭಾಗಾಳನ್ನು ಚಂದ್ರಸೇನನ ಮಗನಾದಂಥ ಶೋಭನನಿಗೆ ಮದುವೆ ಮಾಡಿ ಕೊಡ್ತಾರೆ. ಒಮ್ಮೆ ಶೋಭನ ತನ್ನ ಮಾವನಾದಂಥ ಮುಚುಕುಂದನ ಮನೆಗೆ ಏಕಾದಶಿ ಎಂದೇ ಬಂದ್ಬಿಡ್ತಾನೆ. ಅವನಿಗೆ ಗೊತ್ತಿರೋದಿಲ್ಲ ಏಕಾದಶಿ, ಯಾಕಂದರೆ ಮುಚುಕುಂದನ ರಾಜ್ಯದಲ್ಲಿ ಎಲ್ಲರನ್ನ ಏಕಾದಶಿ ಮಾಡಿಸ್ತಿರ್ತಾನೆ. ತಾನೂ ಕೂಡ ಆ ದಿವಸ ಏಕಾದಶಿ ದಿವಸ ಉಪವಾಸವನ್ನು ಮಾಡ್ತಿರ್ತಾನೆ. ಹೀಗಾಗಿ ತನ್ನ ರಾಜ್ಯದಲ್ಲಿರೋರೆಲ್ಲರೂ ಏಕಾದಶಿ ಮಾಡಬೇಕು, ಉಪವಾಸವನ್ನು ಮಾಡಬೇಕು ಅಂಥೇಳಿ ಹೀಗಾಗಿ ಬಂದಂಥ ಅಳಿಯನಿಗೆ ಏನಂದರೆ ಏನೂ ತಿನ್ನಲಿಕ್ಕೆ ಕೊಡುವುದಿಲ್ಲ.
ಆದರೆ ಅಳಿಯನಾದಂಥ ಶೋಭನನಿಗೆ ಉಪವಾಸ ಮಾಡಿ ಗೊತ್ತಿರುವುದಿಲ್ಲ. ನನಗೆ ಉಪವಾಸ ಇರಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದಾಗ ಆಗ ಅವನ ಮಗಳು ಹೇಳ್ತಾಳೆ, ಚಂದ್ರಭಾಗ, ನಾವು ಈ ದಿನ ಪ್ರಾಣಿಗಳಿಗೂ ಸಹ ಏನೂ ಆಹಾರವನ್ನು ಕೊಡೋದಿಲ್ಲ, ಅಂಥದ್ರಲ್ಲಿ ನಿನಗೆ ಏನೂ ತಿನ್ನಲಿಕ್ಕೆ ನಾನು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಅಂಥೇಳಿ. ಅದಕ್ಕಾಗಿ ಅಕಸ್ಮಾತಾಗಿ ನಿನಗೆ ಹಸಿವೆಯನ್ನು ತಡ್ಕೊಳ್ಳಿಕ್ಕೆ ಆಗಂಗಿಲ್ಲ ಅಂದ್ರೆ ಇಲ್ಲಿಂದ ಹೊರಟು ಹೋಗು ಅಂಥೇಳಿ ಆತನಿಗೆ ಹೇಳ್ತಾಳೆ. ಆಗ ಶೋಭನ ಆದದ್ದಾಗಲಿ ಅಂಥೇಳಿ ಏಕಾದಶಿ ವ್ರತ ಆಚರಣೆಯನ್ನು ಮಾಡ್ತೇನೆ ಅಂಥೇಳಿ ಹಸಿವೆ ನೀರಡಿಕೆಯಿಂದ ಬಳಲ್ತಾ ಇರ್ತಾನೆ. ಇತ್ತ ಮಾರನೇ ದಿವಸ ಎಲ್ಲರೂ ದ್ವಾದಶಿ ಆಚರಣೆಯನ್ನು ಮಾಡ್ತಾ ಇದ್ದಾರೆ. ದ್ವಾದಶಿ ಮುಂಜಾನೆ ಎಲ್ಲರೂ ಹರಿಸ್ಮರಣೆಯಲ್ಲಿ ನಿರತರಾಗಿರ್ತಾರೆ. ಅಂಥ ಸಂದರ್ಭದಲ್ಲಿ ರಾಜಕುಮಾರ ಶೋಭನ ಹಸಿವೆಯಿಂದ ನೀರಡಿಕೆಯಿಂದ ಬಳಲಿ ಅವನು ಪ್ರಾಣವನ್ನು ಬಿಟ್ಟು ಬಿಟ್ಟಿರ್ತಾನೆ. ಇದರಿಂದ ನೊಂದುಕೊಂಡಂಥ ಮನೆ ಮಂದಿ ಎಲ್ಲ ಆಗ ಅವನ ಶವ ಸಂಸ್ಕಾರವನ್ನು ಮಾಡಬೇಕು ಅಂಥೇಳಿ ಮುಚುಕುಂದ ರಾಜ ಅಳಿಯನ ಶೋಭನ ಸಂಸ್ಕಾರಕ್ಕೆ ಎಲ್ಲವನ್ನ ಸಿದ್ಧತೆ ಮಾಡ್ಕೊಳ್ತಾನೆ. ಆಗ ಚಂದ್ರಭಾಗಾಳಿಗೆ ಹೇಳ್ತಾನೆ, ನೀನು ಈ ಒಂದು ಶವ ಸಂಸ್ಕಾರದ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಡ ಅಂಥೇಳಿ ಆಕೆಯನ್ನು ಮನೆಯಲ್ಲೇ ಬಿಟ್ಟು ಎಲ್ಲರೂ ತೆರಳ್ತಾರೆ. ಆಕೆ ಭಕ್ತಿಯಿಂದ ಮಾಡಿದಂಥ ಏಕಾದಶಿಯ ವ್ರತ ಮಹಾತ್ಮೆಯಿಂದಾಗಿ ವಿಚಿತ್ರ ಅನ್ನುವಂತೆ ಸತ್ತು ಹೋದಂಥ ರಾಜಕುಮಾರ ಮತ್ತೆ ಬದುಕಿ ಬರ್ತಾನೆ. ಶೋಭನನಿಗೆ ಮಂದ್ರಾಚಲ ಅನ್ನುವ ಪರ್ವತದಲ್ಲಿ ರಾಜನಾಗಿ ಮೆರೆಯುವಂಥ ಸೌಭಾಗ್ಯ ಲಭಿಸ್ತದಂಥ ಗಂಧರ್ವ ಅಪ್ಸರೆಯಿಂದ ಸೇವೆ ಪಡೆಯುತ್ತಾ ಎರಡನೇ ಇಂದ್ರನಂತೆ ರಾಜ ರಾರಾಜಿಸುತ್ತಾ ರಾಜ್ಯವನ್ನು ನಡೆಸ್ತಾ ಇರ್ತಾನೆ. ಹೀಗಿರಬೇಕಾದ್ರೆ ಮುಚುಕುಂದನ ಆಸ್ಥಾನದಲ್ಲಿ ಒಬ್ಬವ ಸೋಮಶರ್ಮನೆಂಬ ಬ್ರಾಹ್ಮಣ ಇರ್ತಾನೆ. ಆತ ತೀರ್ಥಕ್ಷೇತ್ರಕ್ಕೆ ಅಂದರೆ ತೀರ್ಥ ಯಾ ಕ್ಷೇತ್ರ ಯಾತ್ರೆಗಳಿಗೆ ಹೋಗಿರ್ತಾನೆ. ಹೋದಾಗ ಮಂದ್ರಾಚಲದಲ್ಲಿ ಶೋಭನ ರಾಜನನ್ನು ನೋಡ್ತಾನೆ. ಆತನ ಆತಿಥ್ಯವನ್ನು ಸ್ವೀಕಾರ ಮಾಡ್ತಾನೆ. ಆತನ ಆತಿಥ್ಯವನ್ನು ಸ್ವೀಕಾರ ಮಾಡಿ ಆಗ ಇದೆಲ್ಲವೂ ನಿನ್ನಿಂದ ಹೇಗೆ ಪಡೆದೆ ಅಂತ ಹೇಳಿ ಕೇಳ್ತಾನೆ. ಆಗ ಶೋಭನ ಕೇಳ್ತಾನೆ, ಮಾವ ಮುಚುಕುಂದ, ಮಡದಿ ಚಂದ್ರಭಾಗ, ರಾಜ್ಯದಲ್ಲಿ ಎಲ್ಲರೂ ಹೇಗಿದ್ದಾರೆ ಅಂತ ಕೇಳಿದಾಗ ಸೋಮಶರ್ಮ ಹೇಳ್ತಾನೆ, ಅವರೆಲ್ಲರೂ ಸುಕ್ಷೇಮವಾಗಿದ್ದಾರೆ, ರಾಜ್ಯದಲ್ಲಿ ಶಾಂತಿ ನೆಲೆಸಿದೆ. ಈಗ ನಿನ್ನ ಬಗ್ಗೆ ಹೇಳು, ಇಷ್ಟೊಂದು ಸುಂದರ ನಗರವನ್ನು ನಾನು ಇದುವರೆಗೂ ನೋಡಿರಲಿಲ್ಲ, ಹೆಂಗೆ ಇದೆಲ್ಲ ಪ್ರಾಪ್ತ ಆಯಿತು ಅಂತ ಹೇಳಿ ಕೇಳ್ತಾ ಇದ್ದಾನೆ. ಆಗ ಶೋಭನ ಹೇಳ್ತಾ ಇದ್ದಾನೆ, ರಮಾ ಏಕಾದಶಿ ವ್ರತ ಆಚರಣೆ ಫಲವಾಗಿ ನನಗೆ ಇದೆಲ್ಲ ದೊರಕಿತು, ಆದರೆ ಇದು ಶಾಶ್ವತ ಅಲ್ಲ. ಯಾಕಂದರೆ ನನ್ನಿಂದಾದ ತಪ್ಪನ್ನು ನಾನು ತಿದ್ದುಕೊಳ್ಬೇಕು, ಅದು ಇದನ್ನು ಶಾಶ್ವತವಾಗಿ ಉಳಿಸ್ಕೊಳ್ಬೇಕು ಅಂದರೆ ನೀನು ನನಗೆ ಮಾರ್ಗದರ್ಶನವನ್ನು ಮಾಡು ಅಂತ ಹೇಳಿ ಬ್ರಾಹ್ಮಣನಿಗೆ ಹೇಳ್ತಾ ಇದ್ದಾನೆ. ಬ್ರಾಹ್ಮಣ ಕೇಳ್ತಾ ಇದ್ದಾನೆ, ಯಾಕೆ ಇದು ಸ್ಥಿರವಲ್ಲ ಅಂತ ಹೇಳಿದಾಗ ಆಗ ಶೋಭನ ಹೇಳ್ತಾನೆ, ನಾನು ಆ ರಮಾ ಏಕಾದಶಿಯನ್ನು ಭಕ್ತಿಯಿಂದ ಸ್ವ ಇಚ್ಛೆಯಿಂದ ಮಾಡಿರಲಿಲ್ಲ, ಅದಕ್ಕೆ ಇದು ನನಗೆ ಶಾಶ್ವತವಾಗಿ ದೊರಕಲಿಲ್ಲ. ನನ್ನ ಮಡದಿ ಚಂದ್ರಭಾಗ ಇಲ್ಲಿಗೆ ಬಂದರೆ ಅವಳಿಂದ ನನ್ನ ನನ್ನ ಒಂದು ರಾಜ್ಯ ಸ್ಥಿರ ಆಗ್ತದೆ, ಅದಕ್ಕಾಗಿ ನೀವು ಆಕೆಯನ್ನು ಇಲ್ಲಿಗೆ ಕರೆದುಕೊಂಡು ಬರ್ರಿ ಅಂತ ಹೇಳಿ ಹೇಳ್ತಾನೆ. ಆಗ ಮರಳಿ ರಾಜ್ಯಕ್ಕೆ ಬಂದಂಥ ಸೋಮಶರ್ಮ ಮುಚಕುಂದ ಹಾಗೂ ಚಂದ್ರಭಾಗಾಳಿಗೆ ಶೋಭನ ಮಂದ್ರಾಚಲದಲ್ಲಿ ರಾಜನಾಗಿರುವುದು ಎಲ್ಲವನ್ನ ವಿಷಯವನ್ನು ಆಕೆಗೆ ಹೇಳ್ತಾನೆ. ಆಕೆಯನ್ನು ಕರೆದುಕೊಂಡು ಮಂದ್ರಾಚಲಕ್ಕೆ ಬರಬೇಕು ಅನ್ನೋ ಅಷ್ಟರಲ್ಲಿ ಆತನಿಗೆ ಬೇಕಾದಷ್ಟು ಅಡೆತಡೆಗಳು ಬರಲಿಕ್ಕೆ ಶುರುವಾಗ್ಬಿಡ್ತದೆ. ಚಂದ್ರಭಾಗಾಗೆ ಮಂದ್ರಾಚಲಕ್ಕೆ ಹೋಗಲಿಕ್ಕೆ ಸಾಧ್ಯನೇ ಆಗುವುದಿಲ್ಲ. ಆಗ ಆ ಬ್ರಾಹ್ಮಣ ಅಲ್ಲಿಯೇ ಇರುವಂಥ ವಾಮದೇವ ಆಶ್ರಮಕ್ಕೆ ಕರೆದುಕೊಂಡು ಬರ್ತಾರೆ. ಆ ಆಶ್ರಮದಲ್ಲಿ ಇವರ ಕಥೆಯನ್ನೆಲ್ಲ ಕೇಳಿದಂಥ ವಾಮದೇವ ಮುನಿಗಳು ವೇದ ಮಂತ್ರ ಪಠಿಸಿ ಚಂದ್ರಭಾಗಾಳ ಮೇಲೆ ಮಂತ್ರಾಭಿಷೇಕವನ್ನು ಮಾಡ್ತಾರೆ. ನಮ್ಮ ವೇದ ಮಂತ್ರಗಳಲ್ಲಿ ಎಷ್ಟೊಂದು ಶಕ್ತಿ ಅದ ಅಂತಂದ್ರೆ, ನಂತರ ಆಕೆ ಆ ವೇದ ಮಂತ್ರಗಳ ಒಂದು ಶಕ್ತಿಯಿಂದ ಮಂದ್ರಾಚಲಕ್ಕೆ ತಲುಪ್ತಾಳೆ. ಮಂದ್ರಾಚಲ ಪರ್ವತದಲ್ಲಿದ್ದಂಥ ತನ್ನ ಪತಿ ಶೋಭನನ್ನು ಸೇರ್ತಾಳೆ. ಆಗ ಚಂದ್ರಭಾಗ ಹೇಳ್ತಾಳೆ, ಪತಿಯೇ, ನಾನು ಎಂಟು ವರ್ಷದವಳಿದ್ದಾಗಿನಿಂದ ಈ ಏಕಾದಶಿ ವ್ರತ ಆಚರಣೆಯನ್ನು ಮಾಡ್ತಾ ಬಂದಿದ್ದೇನೆ. ಅದರ ಪುಣ್ಯವನ್ನೆಲ್ಲ ನಿನಗೆ ಧಾರೆ ಎರಿತೇನೆ. ಇದರಿಂದ ನಿನ್ನ ರಾಜ್ಯ ಮಸ್ ಇಷ್ಟು ಸುಂದರವಾಗಿದೆ, ಈ ಸುಂದರ ರಾಜ್ಯ ಸ್ಥಿರವಾಗಲಿ ಅಂಥೇಳಿ ಹಾರೈಸ್ತಾಳೆ. ನಂತರ ಪತಿ ಪತ್ನಿಯರು ಎಷ್ಟೋ ವರ್ಷವಾಗಿ ಸುಭಿಕ್ಷವಾಗಿ ರಾಜ್ಯವನ್ನು ಆಳ್ತಾರೆ. ಅದಕ್ಕಾಗಿ ಈ ರಮಾ ಏಕಾದಶಿ ಆಚರಣೆ ಮಾಡೋದ್ರಿಂದ ಏನಾದರೂ ಅಪಮೃತ್ಯು ಇದ್ದರೆ ಪರಿಹಾರ ಆಗ್ತದ. ಮನೆಯಲ್ಲಿ ಧನಧಾನ್ಯದ ಕೊರತೆ ಇದ್ದರೆ ಧನಧಾನ್ಯದ ಕೊರತೆ ನೀಗ್ತದ. ಕಾರಣಾಂತರದಿಂದ ಪತಿ ಪತ್ನಿಯರು ದೂರಾಗಿದ್ದರೂ ಸಹ ಈ ಒಂದು ಏಕಾದಶಿಯನ್ನು ಭಕ್ತಿಯಿಂದ ಆಚರಣೆಯನ್ನು ಮಾಡಿದರೆ ಮತ್ತೆ ಒಂದಾಗ್ತಾರೆ. ಮನೆಯಲ್ಲಿ ಸೌಭಾಗ್ಯ ಸಂತತಿಗಳು ಬೆಳೀತದ. ಅದಕ್ಕಾಗಿ ಈ ವ್ರತ ಆಚರಣೆಯನ್ನು ಮಾಡಬೇಕು ಅಂಥೇಳಿ ಶ್ರೀಕೃಷ್ಣ ದೇವರು ಧರ್ಮರಾಜನಿಗೆ ಹೇಳ್ತಾ ಇದ್ದಾರೆ. ಏಕಾದಶಿ ಆಚರಣೆಯನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನು ಹೇಳ್ತೇನೆ ಕೇಳ್ರಿ. ಸಾಮಾನ್ಯವಾಗಿ ಏಕಾದಶಿಯ ಉಪವಾಸ ಪ್ರಾರಂಭ ಆಗೋದು ದಶಮಿಯ ಒಂದು ಸೂರ್ಯಾಸ್ತದ ನಂತರ. ಅಂದರೆ ಸೂರ್ಯಾಸ್ತ ದಶಮಿ ದಿವಸ ಏಕಭುಕ್ತ ಒಂದೇ ಊಟವನ್ನು ಮಾಡಬೇಕು. ಆ ದಿನ ಸ ರಾತ್ರಿ ಏನಾದರೂ ತಿಂಡಿ ತಿನ್ಬಹುದು, ಊಟವನ್ನು ಮಾಡಬಾರ್ದು. ಮಾರನೇ ದಿವಸ ಏಕಾದಶಿ ದಿವಸ ಪೂರ್ಣ ಉಪವಾಸ ಇದ್ದು ಆ ದಿನ ವಿಷ್ಣುವಿನ ಆರಾಧನೆಯನ್ನು ಮಾಡಬೇಕು. ಈ ರೀತಿಯಾಗಿ ದೇವರ ಕಟ್ಟೆ ಮೇಲೆ ರಂಗವಲ್ಲಿಯನ್ನೆಲ್ಲ ಹಾಕಿ ಹತ್ತು ಶಂಖ ಹತ್ತು ಚಕ್ರಗಳನ್ನು ಸಮಸ್ತ ಹತ್ತು ದಶಾವತಾರಗಳ ಸ್ಮರಣೆಯನ್ನು ಮಾಡ್ತಾ ಶಂಖಚಕ್ರಗಳನ್ನು ಹಾಕಿ ಆ ದಿನ ಸಂಕಲ್ಪದ ಸಂಕಲ್ಪ ಮುಂದೆ ಹೇಳ್ಕೊಡ್ತೀನಿ. ವಿಷ್ಣುವಿನ ಪೂಜೆಯನ್ನು ಮಾಡಬೇಕು. ಇಡೀ ದಿವಸ ಉಪವಾಸ ಇರಬೇಕು. ಹಾಲು ಹಣ್ಣು ತೆಗೆದುಕೊಳ್ಬೋದು, ಟೀ ಕಾಫಿ ಕುಡಿಬೋದು, ಎಳ್ನೀರು ಕುಡಿಬೋದು, ಜ್ಯೂಸ್ ಕುಡಿಬೋದು. ಈ ರೀತಿಯಾಗಿ ಉಪವಾಸವನ್ನು ಮಾಡಿದರೆ ನಿಮಗೆ ಸಾಧ್ಯ ಇದ್ದರೆ ನಿಶ್ಚಕ್ರ ಅಂದರೆ ನಿರಾಹಾರ ಉಪವಾಸವನ್ನು ಸಹ ಮಾಡ್ಬೋದು. ಅದು ಉಪವಾಸವನ್ನು ನಿಮ್ಮ ಮೇಲೆ ಬಿಟ್ಟಿರ್ತೀನಿ, ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಉಪವಾಸವನ್ನು ಮಾಡ್ಬೋದು. ನಂತರ ಏಕಾದಶಿ ಉಪವಾಸವನ್ನು ಮಾಡಿ ಮಾರನೇ ದಿವಸ ಮಾರನೇ ದಿವಸ ದ್ವಾದಶಿ. ಈ ಸಲ ಬಹಳನೇ ಒಂದು ವಿಶೇಷ ದ್ವಾದಶಿ ಅಂತ ಹೇಳ್ತೀನಿ. ಆ ದ್ವಾದಶಿದು ಮುಂದೆ ಹೇಳ್ಕೊಡ್ತೀನಿ ನಾನು ನಿಮ್ಗೆ ಯಾವ ರೀತಿ ಅಂತ ಹೇಳಿ.
ದ್ವಾದಶಿ ದಿವಸ ಅಡುಗೆ ನೈವೇದ್ಯವನ್ನು ಮಾಡಿ ಊಟವನ್ನು ಮಾಡಬೇಕು. ನಂತರ ದ್ವಾದಶಿ ಸಹ ಒಂದೇ ಊಟ, ಬೆಳಗ್ಗೆ ಏನು ಅಡುಗೆ ಮಾಡಿ ನೈವೇದ್ಯ ಮಾಡಿ ಊಟ ಮಾಡಿದರೆ ಮುಗೀತು, ರಾತ್ರಿ ಏನಾದರೂ ತಿಂಡಿ ತಿನ್ನಬಹುದು. ಈ ರೀತಿಯಾಗಿ ಏಕಾದಶಿ ವ್ರತ ಮೂರು ದಿವಸದ ವ್ರತ ಅಂತ ಹೇಳಿ ಹೇಳ್ತೇವೆ. ಈ ರೀತಿಯಾಗಿ ಮೂರು ದಿವಸದ ವ್ರತವನ್ನು ಆಚರಣೆ ಮಾಡಿದರೆ ಒಂದು ಏಕಾದಶಿ ವಿಶೇಷವಾದ ವ್ರತ ಆಚರಣೆ ಆಗ್ತದೆ. ಇನ್ನು ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ಪೂಜೆ ಅಂದರೆ ಏಕಾದಶಿ ದಿವಸ ಪೂಜೆಯನ್ನು ಮಾಡೋಕ್ಕಿಂತ ಮುಂಚೆ ಒಂದು ಸಂಕಲ್ಪ ಇರ್ತದೆ. ಜೊತೆಗೆ ದಶಮಿ ದಿವಸ ಸಾಯಂಕಾಲ ಸಮಯದಲ್ಲಿ ಕೂಡ ಸಂಕಲ್ಪ ಇರ್ತದೆ. ದಶಮಿ ದಿವಸೇ ಪರಾಪ್ತೆ ವ್ರತಸ್ಥೋಹಂ ಜನಾರ್ದನ ತ್ರಿದಿನಂ ದೇವದೇವೇಶ ನಿರ್ವಿಘ್ನಂ ಕುರು ಕೇಶವ ಅಂತ ಹೇಳಿ, ಅಂದರೆ ನಾ ಮೂರು ದಿವಸದ ಈ ಒಂದು ಈ ವ್ರತವನ್ನು ಮಾಡ್ತಾ ಇದ್ದೇನೆ, ಅದಕ್ಕೆ ನಿರ್ವಿಘ್ನದಿಂದ ಸಾಗಲಿ ಅಂತ ಹೇಳಿ ಬೇಡ್ಕೊಳ್ಳೋದೇ ಈ ಒಂದು ಸಂಕಲ್ಪ. ಅದಾದಮೇಲೆ ಏಕಾದಶಿ ದಿವಸ ಬೆಳಗ್ಗೆ ಸ್ನಾನವನ್ನು ಮಾಡಿಕೊಂಡು ಶಂಖ ಚಕ್ರವೆಲ್ಲ ಹಾಕ್ಕೊಂಡು ವಿಷ್ಣು ದೇವರ ಯಾವುದೇ ಒಂದು ವಿಗ್ರಹ ಇರ್ಬೋದು, ಫೋಟೋ ಇರ್ಬೋದು, ಯಾವುದೇ ಅವತಾರದ ಫೋಟೋ ಇದ್ದರೂ ನಡೀತದ. ಅದನ್ನು ಇಟ್ಟು ರಂಗವಲ್ಲಿಯನ್ನೆಲ್ಲ ಹಾಕಿ ದೀಪಗಳನ್ನು ಹಚ್ಚಿಟ್ಟು ನಾಲ್ಕೆಂಟು, ಯಾಕಂದರೆ ಈಗಂತೂ ಕಾರ್ತಿಕ ಮಾಸ ಅಂತ ಹೇಳ್ತೀವಿ, ನೀವು ನಾಲ್ಕು ಹಚ್ಚಿರಿ, ಎಂಟು ಹತ್ತಿರಿ, ಹತ್ತು ದೀಪ ಹಚ್ಚಿರಿ, ನಿಮಗೆ ಎಷ್ಟು ಮನಸ್ಸಿಗೆ ಬರ್ತದೋ ಅಷ್ಟು ದೀಪಗಳನ್ನು ಹಚ್ಚಿ ಲಕ್ಷ್ಮೀ ಸಹಿತ ವಿಷ್ಣು ದೇವರ ಪೂಜೆಯನ್ನು ಮಾಡಿದರೆ ನಿಮಗೆ ಸೌಭಾಗ್ಯ ಪ್ರಾಪ್ತಿಯಾಗ್ತದೆ ಅಂತ ಹೇಳಿ ಅದಕ್ಕಾಗಿ ಒಂದು ಸಂಕಲ್ಪ ಇರ್ತದೆ. ಏವಂ ಗುಣವಿಶೇಷಣ ವಿಶಿಷ್ಟಾಯಾಂ ಶುಭತಿಥೌ ಅಸ್ಮಾಕಂ ಸಹ ಕುಟುಂಬಾನಾಂ ಸಹ ಪರಿವಾಣಾಂ ಕ್ಷೇಮ ಸ್ಥೈರ್ಯ ವಿಜಯ ಅಭಯ ಆಯು ಆರೋಗ್ಯ ಐಶ್ವರ್ಯ ಅಭಿವೃದ್ಧ್ಯರ್ಥಂ ಸಮಸ್ತಾಭ್ಯುದಯಾರ್ಥಂಚ ಶ್ರೀ ಲಕ್ಷ್ಮೀ ಸಹಿತ ವಿಷ್ಣು ದೇವತಾ ಪ್ರೀತ್ಯರ್ಥಂ ಯಥಾಶಕ್ತಿ ಯಥಾ ಜ್ಞಾನೇನ ರಮಾ ಏಕಾದಶಿ ಏಕಾದಶಿ ವ್ರತಮಹಂ ಕರಿಷ್ಯೆ ಅಂಥೇಳಿ ನೀರನ್ನು ಬಿಡಬೇಕು. ನಂತರ ಗಣಪತಿಗೆ ಸ್ಮರಣೆಯನ್ನು ಮಾಡಿಕೊಂಡು ಕುಲದೇವರಿಗೆ ನಮಸ್ಕಾರವನ್ನು ಮಾಡಿಕೊಂಡು ಪೂಜೆಯನ್ನು ಲಕ್ಷ್ಮೀ ಸಹಿತ ವಿಷ್ಣು ದೇವತಾಭ್ಯೋ ನಮಃ ಆವಾನಾರ್ಥಿ ಅಕ್ಷಾಂ ಸಮರ್ಪಯಾಮಿ, ಆಸನಾರ್ಥಿ ಅಕ್ಷಾಂ ಸಮರ್ಪಯಾಮಿ ಅಂತೇಳಿ ವಿಶೇಷವಾಗಿ ಪೂಜೆಯನ್ನು ಮಾಡಿ ವಿಷ್ಣು ಅಷ್ಟೋತ್ತರವನ್ನು ಹೇಳ್ತಾ ಯಥಾಶಕ್ತಿ ತುಳಸಿಯನ್ನು ಇರಿಸಬೇಕು. ಅಷ್ಟೊಂದು ತುಳಸಿ ನಮಗೆ ಸಿಗೋದಿಲ್ಲ ಅಂದರೆ ಒಂದೇ ಒಂದು ತುಳಸಿಯನ್ನು ಕೈಯಲ್ಲಿ ಹಿಡಿದು ವಿಷ್ಣು ಅಷ್ಟೋತ್ತರವನ್ನು ಹೇಳಿ ಆ ತುಳಸಿಯನ್ನು ಭಗವಂತನಿಗೆ ಏರಿಸಿದರೆ ಸಾಕು. ಭಗವಂತನಿಗೆ ಬೇಕಾಗಿರೋದು ಭಕ್ತಿಯ ಹೊರತು ತುಳಸಿ ಅಲ್ಲ. ಇಡೀ
ಇನ್ನು ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು, ಪಂಚಾಂಗವನ್ನು ಅಧ್ಯಯನ ಮಾಡಿ ಸಮಯವನ್ನು ಕೂಡ ಕೊಡ್ತೀನಿ, ನೋಟ್ ಮಾಡಿ ಇಟ್ಕೊಳ್ರಿ. ಮೊದಲು ಪಂಚಾಂಗವನ್ನು ಅಧ್ಯಯನ ಮಾಡಬೇಡ. ವಿಶ್ವಾವಸುನಾಮ ಸಂವತ್ಸರೇ ದಕ್ಷಿಣಾಯನೇ ಶರದೃತು ಅಶ್ವಿನ ಮಾಸೇ ಕೃಷ್ಣ ಪಕ್ಷೆ ಏಕಾದಶಿ ತಿಥೌ ಭೃಗುವಾಸರಃ ಅಂದರೆ ಶುಕ್ರವಾರಕ್ಕೆ ನಾವು ಸಂಕಲ್ಪವನ್ನು ಮಾಡಬೇಕಾದ್ರೆ ಭೃಗುವಾಸರಃ ಅಂತ ಹೇಳ್ತೀವಿ. ಮಘ ನಕ್ಷತ್ರೆ ಶುಕ್ಲಯೋಗೆ ಬಾಲವಕರಣೆ ವಿಶೇಷವಾಗಿ ನಾಳೆ ದಿವಸ ತುಲಾ ರಾಶಿಗೆ ರವಿ ಪ್ರವೇಶವನ್ನು ಮಾಡ್ತಾನೆ. ನಾಳೆ ದಿವಸ ಈ ರಮಾ ಏಕಾದಶಿ ಬಹಳಷ್ಟು ಒಳ್ಳೆಯ ಫಲವನ್ನು ತಂದುಕೊಡುವಂಥದ್ದು ಅಂತಲೇ ಹೇಳ್ತೀನಿ. ಯಾಕಂದರೆ ತುಲಾ ರಾಶಿ ರವಿ ಪ್ರವೇಶ ಏನಿರ್ತದಲ್ಲ, ತುಲಾ ಸಂಕ್ರಮಣ ಅಂತಲೇ ಹೇಳ್ತೇವೆ. ನಾಳೆ ದಿವಸ ರವಿ ತುಲಾ ರಾಶಿಯನ್ನು ಪ್ರವೇಶ ಮಾಡ್ತೀನಿ. ನಾಳೆ ಪೂಜೆಗೆ ಸಮಯವನ್ನು ಕೂಡ ಕೊಡ್ತೀನಿ. ಮೊದಲೇದಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡುವವರಿಗೆ ನಾಳೆ ನಾಲ್ಕು ಗಂಟೆ ಐವತ್ತೆರಡು ನಿಮಿಷದಿಂದ ಐದು ಗಂಟೆ ನಲವತ್ತು ನಿಮಿಷ ಬ್ರಾಹ್ಮಿ ಮುಹೂರ್ತದ ವಿಶೇಷತೆ ಇರ್ತದೆ. ಅದರಲ್ಲೂ ಈ ಕಾರ್ತಿಕ ಮಾಸ ಆರಂಭ ಅಂತ ಹೇಳ್ತೀವಿ, ಇದಕ್ಕೆ ವಿಶೇಷ ಫಲಪ್ರಾಪ್ತಿ. ಇನ್ನು ನಾಳೆ ದಿವಸ ಎರಡನೇ ಮುಹೂರ್ತ ಆರು ಗಂಟೆ ಹತ್ತು ನಿಮಿಷದಿಂದ ನಮಗೆ ಬಹಳಷ್ಟು ಇಲ್ಲ, ಇದು ಆರು ಗಂಟೆ ಮೂವತ್ತು ನಿಮಿಷದವರೆಗೆ ಮಾತ್ರ ಅದ, ಅಷ್ಟರಲ್ಲಿ ಪೂಜೆ ಆಗುವುದಿಲ್ಲ. ನೀವು ಪೂಜಾ ತಯಾರಿಯನ್ನು ಸಹ ಇದರಲ್ಲಿ ಮಾಡ್ಬೋದು. ಇನ್ನು ಪೂಜಾ ಸಮಯ ಎಂಟು ಗಂಟೆ ಇಪ್ಪತ್ತು ನಿಮಿಷದಿಂದ ಹತ್ತು ಗಂಟೆ ಮೂವತ್ತೈದು ನಿಮಿಷ. ಬಹಳಷ್ಟು ಶುಭಯೋಗಗಳು ಇದರಲ್ಲಿ ಪ್ರಾಪ್ತಿಯಾಗ್ತಾ ಇದೆ. ವೃಶ್ಚಿಕ ಲಗ್ನ ಇರೋದ್ರಿಂದ ಬಹಳಷ್ಟು ಒಳ್ಳೆಯ ಫಲಗಳು ಅಂತ ಹೇಳ್ತೀನಿ. ಇನ್ನು ಇನ್ನು ನಾಳೆ ವಿಶೇಷವಾಗಿ ನಮಗೆ ಹನ್ನೆರಡು ಗಂಟೆ ನಂತರನೂ ಕೂಡ ಒಂದು ವಿಶೇಷ ಯೋಗ ಪ್ರಾಪ್ತಿಯಾಗಲಿರ್ತದೆ. ಅದನ್ನು ನಾವು ಅಮೃತ ಕಾಲ ಅಂತ ಹೇಳ್ತೀವಿ. ಆ ಸಮಯದಲ್ಲಿ ಅಂದರೆ ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತು ನಿಮಿಷದ ನಂತರ ಒಂದು ಗಂಟೆವರೆಗೂ ಕೂಡ ಒಳ್ಳೆಯ ಯೋಗ ನಮಗೆ ಪ್ರಾಪ್ತಿಯಾಗ್ತಾ ಇದೆ. ಇನ್ನು ನಾಳೆ ಏನಾದರೂ ಖರೀದಿ ಮಾಡಬೇಕಂತಿದ್ರೆ ಖರೀದಿ ಖಂಡಿತವಾಗಿ ಮಾಡಿರಿ, ಒಳ್ಳೆಯ ಯೋಗಗಳು ಕೂಡ ಇದೆ. ನಾಳೆ ಏನಾದರೂ ಖರೀದಿಗೆ ಒಳ್ಳೆಯ ಯೋಗ ಅಂತ ಪ್ರಾಪ್ತಿ ಆಗ್ತಾ ಇರೋದ್ರಿಂದ ನಾಲ್ಕು ಗಂಟೆ ಹದಿನೆಂಟು ನಿಮಿಷದಿಂದ ಸಾಯಂಕಾಲ ಏಳು ಗಂಟೆ ನಲವತ್ತೈದು ನಿಮಿಷದವರೆಗೆ ಬಹಳಷ್ಟು ಒಳ್ಳೆಯ ಯೋಗಗಳು ಪ್ರಾಪ್ತಿ ಆಗ್ತಾ ಇದೆ. ಏನಾದರೂ ಖರೀದಿ ಕೂಡ ಮಾಡಬಹುದು ನೀವು ಈ ವಿಷ ಈ ಸಮಯದಲ್ಲಿ. ಈ ರೀತಿಯಾಗಿ ನಾಳೆ ವಿಶೇಷತೆ ಏನು ಅನ್ನೋದನ್ನು ಪೂರ್ಣ ವಿವರವಾಗಿ ತಿಳಿಸ್ಕೊಟ್ಟಿನಿ. ಇನ್ನು ಗೋವತ್ಸ ದ್ವಾದಶಿ ದ್ವಾದಶಿ ಬಹಳಷ್ಟು ವಿಶೇಷತೆಯನ್ನು ತಂದದ, ಅದನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಪಾರಣಿ ಸಮಯವನ್ನು ಎಲ್ಲವನ್ನು ಮುಂದಿನ ವಿಡಿಯೋದಲ್ಲಿ ಸಿಕ್ ತಿಳಿಸ್ಕೊಡ್ತೀನಂತೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.